ಸ್ನೇಹಿತರೆ, ಈಗ ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಗುರುವಾರ ಮಹಾಲಕ್ಷ್ಮೀ ಪೂಜೆಯನ್ನು ಯಾವತ್ತಿನಿಂದ ಆರಂಭ ಆಗ್ತದೆ, ಯಾವತ್ತಿನಿಂದ ಈ ಒಂದು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಹಿಡಿಬೇಕು ಅನ್ನೋದು ಬಹಳಷ್ಟು ಮಂದಿ ಕೇಳಿರಿ. ಈಗ ಯಾವತ್ತಿನಿಂದ ಈ ಗುರುವಾರ ಮಹಾಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ಎಲ್ಲವೂ ಶುಭ ಫಲವನ್ನು ತಂದುಕೊಡ್ತದೆ, ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮಾರ್ಗಶಿರ ಮಾಸ ಆರಂಭ ಆಗ್ತಾ ಇರೋದು ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಅನುರಾಧ ನಕ್ಷತ್ರದಲ್ಲಿ ಮಾರ್ಗಶಿರ ಮಾಸ ಕಾಲು ಹಾಕ್ತಾ ಇದೆ. ಗುರುವಾರ ಮಧ್ಯಾಹ್ನ ಸಮಯದಲ್ಲಿಯೇ ನಮಗೆ ಮಾರ್ಗಶೀರ್ಷ ಮಾಸ ಪ್ರಾರಂಭ ಆದರೂ ಕೂಡ ಸೂರ್ಯೋದಯ ಸಮಯದಲ್ಲಿ, ಸಂಕಲ್ಪ ಸಮಯದಲ್ಲಿ ನಮಗೆ ಅಂದರೆ ಆ ದಿನ ನಮಗೆ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಸಾಯಂಕಾಲ ಸಮಯದಲ್ಲಿ ಪ್ರತಿಪದ ಬಂದು ಅದನ್ನು ನಾವು ಮಾರ್ಗಶೀರ್ಷ ಮಾಸ ಅಂಥೇಳಿ ಅನ್ನೋದಿಲ್ಲ. ಯಾವಾಗ ಸೂರ್ಯೋದಯ ಸಮಯದಲ್ಲಿ ಮಾರ್ಗಶೀರ್ಷ ಮಾಸ ಕಾಲು ಹಾಕ್ತದ, ಸೂರ್ಯೋದಯ ಸಮಯದಲ್ಲಿ ಪ್ರತಿಪದಾ ತಿಥಿ ಇರ್ತದೋ ಆ ದಿನವನ್ನು ನಾವು ಆ ಮಾಸದ ಆರಂಭ ಅಂತ ಹೇಳ್ತೇವೆ. ಹೀಗಾಗಿ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಅನುರಾಧ ನಕ್ಷತ್ರದಲ್ಲಿ ಈ ಮಾರ್ಗಶೀರ್ಷ ಮಾಸ ಆರಂಭ ಆಗ್ತಾ ಇದೆ. ಮುಂದೆ ಬರುವಂಥ ಗುರುವಾರ ಅಂದರೆ ತಾರೀಕು ಇಪ್ಪತ್ತೇಳನೇ ತಾರೀಕು ಗುರುವಾರ ಧನಿಷ್ಠ ನಕ್ಷತ್ರ ಧ್ರುವ ಯೋಗದಲ್ಲಿ ಪ್ರಥಮ ಗುರುವಾರ ಪೂಜೆಯನ್ನು ನೀವು ಸಂಕಲ್ಪಪೂರ್ವಕವಾಗಿ ಹಿಡಿಬೇಕಾಗ್ತದೆ. ಇಪ್ಪತ್ತೇಳನೇ ತಾರೀಕು ಗುರುವಾರ ಪ್ರಥಮ ಮಾರ್ಗಶೀರ್ಷ ಮಾಸ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಸಂಕಲ್ಪ ಸಹಿತ ಧಾರಣವನ್ನು ಮಾಡಿಕೊಳ್ಬೇಕು. ಮುಂದೆ ನಾಲ್ಕು ಗುರುವಾರ ಬರ್ತದ, ನಾಲ್ಕು ಗುರುವಾರ ಪೂಜೆಯನ್ನು ಮಾಡಬೇಕು. ಇಪ್ಪತ್ತೇಳನೇ ತಾರೀಕಿಗೆ ಯಾವ ಸಮಯದಲ್ಲಿ ನಿಮಗೆ ಪೂಜೆಯನ್ನು ಮಾಡಿದರೆ ಅದು ಶ್ರೇಷ್ಠ ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಆದರೆ ಈ ಮಾರ್ಗಶೀರ್ಷ ಮಾಸದಲ್ಲಿ ಇದನ್ನು ಮಾರ್ಗಶಿರ ಮಾಸ ಅಂತ ಕೂಡ ಹೇಳ್ತಾರೆ, ಮಾರ್ಗಶೀರ್ಷ ಮಾಸ ಅಂತ ಕೂಡ ಹೇಳ್ತಾರೆ. ಈ ಸಮಯದಲ್ಲಿ ಲಕ್ಷ್ಮೀ ಆರಾಧನೆಯನ್ನು ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳು ದೂರ ಆಗ್ತದಂತ. ಒಂದೊಂದು ಮಾಸದಲ್ಲಿ ಒಂದೊಂದು ಭಗವಂತನ ರೂಪ ಯಾವ ರೀತಿಯೋ ಅದೇ ರೀತಿಯಾಗಿ ಮಹಾಲಕ್ಷ್ಮಿಯನ್ನು ಕೂಡ ಒಂದೊಂದು ರೀತಿಯಲ್ಲಿ ಆರಾಧನೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈ ಮಾರ್ಗಶೀರ್ಷ ಮಾಸದಲ್ಲಿ ಲಕ್ಷ್ಮಿಯನ್ನು ಗುರುವಾರ ದಿವಸ ಪೂಜೆಯನ್ನು ಮಾಡೋದ್ರಿಂದ ದಾರಿದ್ರ್ಯ ಕಳೀತದೆ ಅಂಥೇಳಿ ಈಗಾಗಲೇ ಬಹಳಷ್ಟು ಮಂದಿ ನನಗೆ ಕಮೆಂಟ್ಸ್ ಕೂಡ ಹಾಕಿರಿ. ಪ್ರತಿ ವರ್ಷ ಹೇಳ್ತಾ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟೀನಿ. ಇದನ್ನು ನನಗೆ ಎಷ್ಟೋ ಜನ ನೀವು ಕಮೆಂಟ್ಸ್ ಕೂಡ ಹಾಕಿರಿ, ಬಹಳಷ್ಟು ಒಳ್ಳೆಯದಾಗಿದೆ ಅಂಥೇಳಿ. ಈ ಸಲನೂ ಕೂಡ ಪೂರ್ಣ ವಿವರವಾಗಿ ಸಮಯ ಸಹಿತ ಪೂಜಾ ವಿಧಾನವನ್ನು ಸಹಿತ ಹೇಳ್ಕೊಡ್ತೀನಿ. ಮಾಡಿ ನೋಡ್ರಿ. ಈ ಮಾರ್ಗಶೀರ್ಷ ಮಾಸದಲ್ಲಿ ಗುರುವಾರ ದಿವಸ ಲಕ್ಷ್ಮಿಯನ್ನು ನೀವು ಸಾಯಂಕಾಲದಲ್ಲಿ ಮಾಡ್ಬೋದು ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ನಾನು ಸಮಯವನ್ನು ಕೊಡ್ತಾ ಹೋಗ್ತೀನಿ. ಆ ಸಮಯದಲ್ಲಿ ಪೂಜೆಯನ್ನು ಸಂಕಲ್ಪ ಸಹಿತವಾಗಿ ಹಿಡಿದು ಪೂಜೆಯನ್ನು ನಾಲ್ಕು ವಾರ ಮಾಡಿರಿ.
ಬಹ ಇನ್ನು ಮಧ್ಯದಲ್ಲಿ ಮುಟ್ಟಾದರೆ ನೀವು ಬಿಟ್ಟರೆ ದೋಷ ಇರುವುದಿಲ್ಲ. ಮುಂದೆ ಯಾವುದೋ ಒಂದು ಮೂರಾಗಿದ್ದರೆ, ಅಂದರೆ ಮೂರು ಗುರುವಾರ ಪೂಜೆಯನ್ನು ಮಾಡಿದರೆ ಮುಂದೆ ಯಾವುದೋ ಒಂದು ಶುಕ್ರವಾರ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡಿ ನಾಲ್ಕು ವಾರ ಮುಗಿಸ್ ಮಾಡಿ ಮುಗಿಸ್ಲಿಕ್ಕೆ ಬರ್ತದೆ. ಈ ಹೆಣ್ಣು ಮಕ್ಕಳಿಗೆ ಮಧ್ಯದಲ್ಲಿ ಮುಟ್ಟಾದರೆ ದೋಷ ಇರುವುದಿಲ್ಲ. ಅದಕ್ಕಾಗಿ ಈ ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಗುರುವಾರ, ಅಕಸ್ಮಾತ್ ಒಂದು ಗುರುವಾರ ಬಿಟ್ಟು ಹೋದರೆ ಒಂದು ಶುಕ್ರವಾರವನ್ನು ಮಾಡಿ ನೀವು ನಾಲ್ಕು ಶುಕ್ರವಾರ ಅಂದರೆ ನಾಲ್ಕು ಗುರುವಾರವನ್ನು ಪೂಜೆ ಮಾಡಿ ಮುಗಿಸ್ಬೋದು. ಇನ್ನು ಇಪ್ಪತ್ತೇಳನೇ ತಾರೀಕಿಗೆ ಯಾವ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿದರೆ ಶ್ರೇಷ್ಠ ಅನ್ನೋದು ಹೇಳ್ತೀನಿ. ಗುರುವಾರ ಈ ಸಲ ಅಂದರೆ ಇಪ್ಪತ್ತೇಳನೇ ತಾರೀಕು ಗುರುವಾರ, ಸಪ್ತಮಿ ತಿಥಿ, ಧನಿಷ್ಠ ನಕ್ಷತ್ರ, ಧ್ರುವ ಯೋಗ. ಆ ದಿನ ಮಕರ ರಾಶಿಯಲ್ಲಿ ಚಂದ್ರ ಸ್ಥಿತನಿರ್ತಾನೆ. ಗುರುವಾರ ಮಹಾಲಕ್ಷ್ಮಿ ಪೂಜೆಗೆ ನಿಮಗೆ ಸಮಯವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನವಂಬರ್ ಇಪ್ಪತ್ತೇಳನೇ ತಾರೀಕು. ಕೆಲವರು ನಿಮಗೆ ಸಾಯಂಕಾಲ ಸಮಯದಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತೀರಿ, ಅಂಥವರು ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ಮಾಡ್ಬೋದು. ನಾಲ್ಕು ಗಂಟೆ ನಲವತ್ತೇಳು ನಿಮಿಷದಿಂದ ಐದು ಗಂಟೆ ಮೂವತ್ತೈದು ನಿಮಿಷ ಇದು ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ, ಇದು ಕೂಡ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಗುರುವಾರ ದಿವಸ ಬೆಳಗ್ಗೆ ಪೂಜೆಯನ್ನು ಸಂಕಲ್ಪ ಸಹಿತವಾಗಿ ಹಿಡಿದು ಮಾಡ್ಬೋದು. ಇನ್ನು ಆ ದಿನ ಇನ್ನೊಂದು ಅಮೃತಕಾಲ ಅಂಥೇಳಿ ನಮಗೆ ಅತ್ಯಂತ ಶುಭಯುಗ ಪ್ರಾಪ್ತಿಯಾಗ್ಲಿಕ್ಕದ, ಅದು ಕೂಡ ಬಹಳಷ್ಟು ಒಳ್ಳೆಯದ. ನಾಲ್ಕು ಗಂಟೆ ಹತ್ತು ನಿಮಿಷದಿಂದ ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷ ಇದು ಕೂಡ ಅಮೃತಕಾಲ ನಮಗೆ ಬಹಳಷ್ಟು ಒಳ್ಳೆಯದು. ಇನ್ನು ವಿಶೇಷವಾಗಿ ಸಾಯಂ ಸಂಧ್ಯಾಕಾಲ ಅಂತ ಹೇಳ್ತೇವೆ. ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತೇನು ಹೇಳ್ತೇವೆ, ಅದಕ್ಕೆ ಸಾಯಂ ಸಂಧ್ಯಾಕಾಲ ಅಂತ ಹೇಳ್ತೇವೆ. ಅದು ಐದು ಗಂಟೆ ಐವತ್ತೊಂದು ನಿಮಿಷದಿಂದ ಏಳು ಗಂಟೆ ಆರು ನಿಮಿಷ ವೃಶ್ಚಿಕ ಲಗ್ನ ನಮಗೆ ಪ್ರಾಪ್ತಿಯಾಗಲಿಕ್ಕತ್ತದ. ಈ ಸಮಯದಲ್ಲಿ ಮಹಾಲಕ್ಷ್ಮಿಯನ್ನು ಗುರುವಾರ ಮಹಾಲಕ್ಷ್ಮಿ ಸಂ ಪೂಜೆಯನ್ನು ಸಂಕಲ್ಪ ಸಹಿತವಾಗಿ ಹಿಡಿದು ಪೂಜೆಯನ್ನು ಮಾಡ್ಬೋದು. ಪ್ರತಿ ವಾರ ಸಂಕಲ್ಪ ಬೇರೆಯೇ ಇರ್ತದೆ. ಯಾಕೆ ಹೇಳ್ತೀನಿ ಅಂದರೆ, ಒಂದು ಸಲ ನಾವು ಪೂಜೆಯನ್ನು ವಿಸರ್ಜನೆ ಮಾಡಿದ ಮೇಲೆ ಮತ್ತೆ ನಾವು ಸಂಕಲ್ಪವನ್ನು ಹೇಳಿ ಮಾಡಿ ಪೂಜೆಯನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ಪ್ರತಿ ವಾರ ಸಮಯವನ್ನು ಹೇಳ್ತೀನಿ ನಿಮಗೆ. ಇನ್ನು ಪೂಜಾ ಸಂಕಲ್ಪ, ಪೂಜೆಯ ವಿಧಾನ ಯಾವ ರೀತಿ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿರಿ. ಮಹಾಲಕ್ಷ್ಮಿ ಪೂಜೆಗೆ ವಿಶೇಷ ಮಂಡಲಗಳಿರ್ತದೆ. ಆ ಈ ಗುರುವಾರ ಮಹಾಲಕ್ಷ್ಮಿಗೆ ಯಾವ ರೀತಿ ಮಂಡಲಗಳವ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿ ವಾರ ಅಂದರೆ ನಾಲ್ಕು ವಾರ ಈ ಗುರುವಾರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿರಿ. ಸರಳ ವಿಧಾನದಲ್ಲಿ ಹೇಳ್ಕೊಡ್ತೇನಂತ.
ಪೂಜೆಯನ್ನು ಮೊದಲೇ ಗುರುವಾರ ಪೂಜೆ ಹಿಡಿಯೋದು ನವಂಬರ್ ಇಪ್ಪತ್ತೇಳನೇ ತಾರೀಕಿಗೆ ಪ್ರಥಮ ಗುರುವಾರ ಪೂಜೆ ಶುರು ಮಾಡಬೇಕು. ಇಪ್ಪತ್ತನೇ ತಾರೀಕಿಗೆ ನಮಗೆ ಅಮಾವಾಸ್ಯೆ ನಂತರ ಅಂದರೆ ಸಾಯಂಕಾಲ ಸಮಯದಲ್ಲಿ ಪ್ರತಿಪದ ಬಂದರೂ ಕೂಡ ನಾವು ಸೂರ್ಯೋದಯ ಸಮಯದಲ್ಲಿ ನಮಗೆ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಇಪ್ಪತ್ತನೇ ತಾರೀಕು ಅದು ನಾವು ಗುರುವಾರ ದಿವಸ ನಮಗೆ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ, ಸ್ಪಷ್ಟವಾಗಿ ತಿಳಿಸ್ಕೊಟ್ಟೇನಿ. ಇಪ್ಪತ್ತೇಳು ಪ್ರಶಸ್ತವಾಗಿರುವಂಥ ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ತಾ ಇದೆ. ಆ ದಿನ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನೀವು ಸಂಕಲ್ಪಪೂರ್ವಕವಾಗಿ ಧಾರಣವನ್ನು ಮಾಡ್ಬೋದು. ಮುಂದೆ ನಾಲ್ಕು ಶುಕ್ರ ನಾಲ್ಕು ಗುರುವಾರ ಪೂಜೆಯನ್ನು ಮಾಡ್ಬೋದು. ಈ ಶುಕ್ ಮಹಾಲಕ್ಷ್ಮಿ ಪೂಜೆ ಅಂದಾಗ ಮಧ್ಯದಲ್ಲಿ ಎಲ್ಲೋ ಶುಕ್ರವಾರ ಅಂತ ಅಂದಿರ್ಬೋದು. ನೀವು ಕಮೆಂಟ್ಸ್ ಹಾಕಬೇಕಾದ್ರೆ ನೀವು ಶುಕ್ರವಾರ ಅಂದ್ಬಿಟ್ರಿ ಅಂಥೇಳಿ ಹಾಕಬೇಡ್ರಿ. ಯಾಕೆ ಹೇಳ್ತೀನಿ ಅಂದರೆ ಹೇಳಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಈ ಮಹಾಲಕ್ಷ್ಮಿ ಪೂಜೆಯನ್ನು ಗುರುವಾರ ಅಂದರೆ ಗುರುವಾರನೇ ಇಷ್ಟು ದಿವಸ ನಾವು ಶುಕ್ರವಾರನೇ ಮಾಡ್ತಾ ಬಂದಿರ್ತೇವೆ. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾತ್ರ ಗುರುವಾರಕ್ಕೆ ಅಷ್ಟೊಂದು ಮಹತ್ವದ. ಅದಕ್ಕಾಗಿ ಮಧ್ಯದಲ್ಲಿ ಎಲ್ಲೋ ಒಂದು ಶುಕ್ರವಾರ ಅಂದ್ಬಿಟ್ಟಿರ್ಬೋದು ಅಂಥೇಳಿ ಕಮೆಂಟ್ಸ್ ಬಹಳಷ್ಟು ಜನ ಹಾಕ್ತಿರ್ತೀರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದು ಮಾರ್ಗಶಿರ ಮಾಸದಲ್ಲಿ ಗುರುವಾರ ದಿವಸ ಮಾಡುವಂಥ ಮಹಾಲಕ್ಷ್ಮಿ ಪೂಜೆಗೆ ಸಮಯವನ್ನು ತಿಳಿಸ್ಕೊಟ್ಟೇನಿ. ಇನ್ನು ಪೂಜೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ರೀತಿಯಾಗಿ ಪೂಜೆಯನ್ನು ಮಾಡಿರಿ, ಪೂರ್ಣ ಫಲವನ್ನು ಪಡಿತೀರಾ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.